ಸೈಕೋಪಾತ್ ಒಬ್ಬ 5 ವರ್ಷದ ಬಾಲಕಿ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಕತ್ತು ಹಿಸುಕಿ ಕೊಲೆ ಮಾಡಿರುವ ಘಟನೆ ಹುಬ್ಬಳ್ಳಿಯ ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಬಿಹಾರ ಮೂಲದ ಸೈಕೋಪಾತ್ ಬಾಲಕಿಯನ್ನ ಶೆಡ್ಗೆ ಕರೆದೊಯ್ದು ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ. ಬಾಲಕಿ ಚೀರಾಟ ಕೇಳಿ ಅಲ್ಲೇ ಇದ್ದ ಸ್ಥಳೀಯರು ಶೆಡ್ನತ್ತ ಬಂದಿದ್ದಾರೆ. ಜನ ಬರುತ್ತಿರುವುದನ್ನು ಕಂಡ ಸೈಕೋಪಾತ್ ಭಯದಿಂದ ಬಾಲಕಿಯ ಕತ್ತು ಹಿಸುಕಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ. ಇನ್ನು 5 ವರ್ಷದ ಬಾಲಕಿ ಹತ್ಯೆ ಖಂಡಿಸಿ ಆಕ್ರೋಶಗೊಂಡಿರುವ ಬಾಲಕಿ ಪೋಷಕರು ಹಾಗೂ ಸ್ಥಳೀಯರು ಅಶೋಕನಗರ ಠಾಣೆ ಎದುರು ಪ್ರತಿಭಟನೆ ನಡೆಸಿ ಆರೋಪಿಗೆ ಕಠಿಣ ಶಿಕ್ಷೆ ನೀಡುವಂತೆ ಆಗ್ರಹಿಸಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಸ್ಥಳಕ್ಕಾಗಮಿಸಿರುವ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಪರಿಸ್ಥಿತಿ ನಿಯಂತ್ರಿಸಲು ಪ್ರತಿಭಟನಾಕಾರರೊಂದಿಗೆ ಮಾತುಕತೆ ನಡೆಸಿ ಈ ಬಗ್ಗೆ ಕುಟುಂಬಸ್ಥರಿಂದ ದೂರು ಪಡೆದು ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ.
ಸುಮಾರು ವರ್ಷಗಳಿಂದ ನಾವು ಹೇಳ್ಕೊಂತ ಬಂದ್ವಿ, ಎಲ್ಲ ಕಡೆ ಇದು ಮಾಡಿದ್ರು ಕೂಡ ಈ ಬಿಲ್ಡರ್ಸ್ಗಳಾಗಲಿ, ಅಪಾರ್ಟ್ಮೆಂಟ್ ಕಟ್ಟೋರಾಗಲಿ, ಕಾಯೋರಾಗಲಿ, ಸೆಕ್ಯೂರಿಟಿ ಗಾರ್ಡ್ಗಳಾಗಲಿ ಸಂಪೂರ್ಣವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ ಬಿಹಾರ್, ಉತ್ತರ ಪ್ರದೇಶ, ರಾಜಸ್ಥಾನ ಆ ಕಡೆಯವರೇ ಲೇಬರ್ಗಳು ಬರ್ತಿದ್ದಾರೆ. ಸುಮಾರು ಈಗ ಒಂದು 5 ವರ್ಷದಿಂದ ಗಾಂಜಾ, ಅಫೀಮು, ಡ್ರಗ್ಸು ಇದನ್ನು ಜಾಸ್ತಿ ಆಗಿದೆ. ಈ ಹೊರಗ್ಲಿಂದ ಏನು ಬರ್ತಿದ್ದಾರೆ ಇವರೇ ಈ ಗಾಂಜಾ, ಡ್ರಗ್ಸು, ಅಫೀಮ್ ಎಲ್ಲ ಸಪ್ಲೈ ಮಾಡ್ತಿದ್ದಾರೆ. ಹಾಗೂ ಇಂಥ ಸಣ್ಣ ಸಣ್ಣ ಹುಡುಗಿಯರನ್ನು ರೇಪ್ ಮಾಡೋದು, ಬಂದಲ್ಲಿ ಕಾಡಿಸೋದು ಸಿಕ್ಕಾಪಟ್ಟೆ ಕೇಸ್ಗಳಾಗಿದ್ದವು. ಧಾರವಾಡ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಕೇಸ್ ಆಗಿದೆ. ಈ ಬಿಹಾರದವ್ರನ್ನ ಇಲ್ಲಿಂದ ಓಡಿಸ್ಬೇಕು ಅನ್ನೋದೇ ನಮ್ಮದು ಒಂದು ಬೇಡಿಕೆ ಇದೆ.
ಇವತ್ತು ಏನಾಯ್ತು ಸರ್? ಇವತ್ತು ಏನಾಯ್ತು?
ಇವತ್ತು 5 ವರ್ಷದ ಹುಡುಗಿಗೆ ಒಂದು ರೇಪ್ ಮಾಡಿದ್ದಾನೆ ಒಬ್ಬ ವ್ಯಕ್ತಿ, ಆತ ಸಿಕ್ಕಿದ್ದಾನೆ. ಈಗ ಸಿಕ್ಕಿದ ಮೇಲೆ ನಮ್ಮದೇನು ಬೇಡಿಕೆ ಇದೆ ಅಂದ್ರೆ ಅವನ್ನ ಎನ್ಕೌಂಟ್ರ್ ಮಾಡ್ಬೇಕಂತೇಳಿ ನಮ್ಮ ಬೇಡಿಕೆ ಐತಿ ಪೊಲೀಸರ ಕಡೆ.
ಅಲ್ಲ, ಈ ಹುಡುಗಿ ಅಲ್ಲಲ್ಲ, ಯಾವ ಹುಡುಗಿ, ಯಾವ ಊರು ಅಂತ, ಏನ್ ಮಾಡಕ್?
ಹಾಗಾಗಿ ಹುಡುಗಿಲ್ಲೇ ಸಬ್ಜಲ್ಲು ಆಡ್ತಾ ಇರುವಂಥ ಹುಡುಗಿನ ತೊಗೊಂಡೋಗಿ ಇಲ್ಲಿ ಲೈನ್ ಸ್ಕೂಲ್ ಅನ್ನಲ್ಲಿ, ಲೈನ್ ಸ್ಕೂಲ್ ಅಂತಿದೆ, ಅಲ್ಲಿ ಹೋಗಿ ರೇಪ್ ಮಾಡಿ ಅದು ಅಲ್ಲೇ ಬಿಸಾಡಿದ್ದಾನೆ ಹುಡುಗಿನ.
ಎಷ್ಟು ಗಂಟೆ ಆಗೈತೆ?
ಈಗ ಬೆಳಗ್ಗೆ 11 ಗಂಟೆ ಸುಮಾರಾಗಿದೆ ಸರ್.
ಹುಡುಗಿ ತಂದೆ ತಾಯಿ ಇರಲ್ಲ?
ಅಲ್ಲ, ಇದ್ದರು ಅವ್ರು ಆಡ್ತಿದ್ದ ಪಾಪ ಕೆಲ್ಸಕ್ಕೆ ಹೋಗ್ತಾರೆ, ಬಡವ್ರ ಜನ, ಬಡ ಜನ ರೀ.
ಏನ್ ಕೆಲಸ ಮಾಡ್ತಾರ ಅಪ್ಪ ಅವರು?
ಮೊಸರು ತಿಕ್ತಾರೆ, ಒಬ್ಬರು ಆಟೋ ಹೊಡಿತಾರೆ, ಪೇಂಟಿಂಗ್ ಕೆಲಸ ಮಾಡ್ತಾನೆ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ಲೇಬರ್ ಟೈಪ್.
ಈ ಹುಡುಗಿ ಮನ್ಯಾಗ ಒಬ್ಬಳಾಗಿರ್ತದ ಏನ್ ಎಲ್ಲಿ?
ಇಲ್ಲ, ಹೊರಗೆ ಆಟ ಆಡೋದು ತೊಗೊಂಡು ಓಡೋಗಿದ್ದಾನೆ. ನಿನ್ನೆ ನಾವು ಹುಡುಕಿದ್ದೀವಿ, ನಿನ್ನೆ ಹೋಗಿದೆ ಅದು ಹುಡುಗಿ. ಇವತ್ತು ಬೆಳಗ್ಗೆ ಹೋಗಿ ಹುಡುಕಿದಾಗ ಇಲ್ಲ ಕಾಣೆಯಾಗಿದ್ದಾಳೆ ಅಂತೇಳಿ ಬಂದು ಇಳಿದ ಮೇಲೆ ಆಲ್ರೆಡಿ ಅಲ್ಲಿ ಒಂದು ಹೆಣ ಆಗಿ.